ಹಾಯ್ ಹಲೋ ಫ್ರೆಂಡ್ಸ್, ಅರುಂಧತಿ ಕಲ್ಯಾಣ ಮುಂದುವರೆದ ಭಾಗ ಇದಾಗಿದೆ. ಆರು ಇನ್ನೂ ನಂಬಿಕೆ ಇಲ್ಲ ಅಲ್ವಾ, ಇರು ಅಂತ ಹೇಳಿದ ನಂತರ ರಘು ಅಜಯ್ಗೆ ಫೋನ್ ಹಚ್ಚಿ ಕೊಟ್ಟಾಗ, ನಿಜ ಅತ್ತಿಗೆ ರಘು ಹೇಳಿದ್ದು ತಪ್ಪಾಯಿತು ಅತ್ತಿಗೆ, ಇದರಲ್ಲಿ ಅಣ್ಣನ ತಪ್ಪಿಲ್ಲ, ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಮದುವೆ ಆಗಿದ್ದ. ನಂತರ ಆರು ಆರು ಜಾಸ್ತಿ ಮಾತನಾಡದೆ ಫೋನ್ ಕಟ್ ಮಾಡಿ ರಘು ಮುಖ ನೋಡಿದಾಗ ರಘು ಅಲ್ಲಿಂದ ಮನೆಗೆ ಕರೆದುಕೊಂಡು ಬರುವನು. ಬಾ ರಘು ಒಳಗೆ. ಇಲ್ಲ ಬೇಡ, ನೀನು ಹೋಗು, ನಾನು ಮನೆಗೆ ಹೋಗಬೇಕು, ಅರ್ಜೆಂಟ್ ಕೆಲಸ ಇದೆ. ನಾ ಹೇಳಿದ್ದು ನೆನಪಿರಲಿ. ಹ್ಞೂ ಎನ್ನುತ್ತಾ ಒಳಗೆ ಹೋಗುವಳು. ರೂಮಿಗೆ ಹೋದಾಗ ಅರ್ಜುನ್ ಕೆಲಸ ಮಾಡುವಾಗ ಆರು ಬಂದಿದ್ದು ನೋಡಿ, ಎಷ್ಟೊತ್ತು ಹೋದೆ? ಆದರೆ ಅರ್ಜುನ್ ಜೊತೆ ಮಾತಾಡಲು ಇಷ್ಟವಿಲ್ಲದೆ ಸೀದಾ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿ ಬಂದು ಬೆಡ್ ಮೇಲೆ ಕುಳಿತು ಕಣ್ಣು ಮುಚ್ಚಿದಾಗ ಅಜಯ್ ಮಾತು ನೆನಪಿಗೆ ಬಂದು ತಮ್ಮನೇ ಹೇಳುವಾಗ ನಂಬಲೇಬೇಕು, ಎಲ್ಲರೂ ಮೋಸ ಮಾಡಿದರು, ಆವತ್ತು ಬರ್ತ್ಡೇ ದಿನ ಎಷ್ಟೊಂದು ಮಾತಾಡಿದರು, ಅದೆಲ್ಲ ಸುಳ್ಳ ಹಾಗಾದರೆ? ಆದರೆ ನನ್ನ ಮೇಲೆ ಪ್ರೀತಿ ಇಲ್ಲದವರ ನೆನಪಲ್ಲಿ ನಾನು ಎರಡು ವರ್ಷ ಜೀವನ ಮಾಡಿದ್ದೇನೆ. ರಘು ಮಾತು ನಂಬಲಿಲ್ಲ ನಾನು, ನಂದೇ ತಪ್ಪು. ನಂತರ ಕಣ್ಣು ಬಿಟ್ಟಾಗ ಎದುರಿಗೆ ಅರ್ಜುನ್ ಕುಳಿತು ಇವಳ ಕಣ್ಣೀರು ಒರೆಸುವಾಗ ಗಟ್ಟಿಯಾಗಿ ತಬ್ಬಿಕೊಂಡು ಅಳುವಳು. ಯಾಕೆ ಅಳೋದು, ಏನಾಯಿತು? ಅದು ಅದು ಸಚಿನ್ ನನ್ನ ಪ್ರೀತಿಸೇ ಇಲ್ಲ ಎಂದು ದುಃಖಿಸುತ್ತಿರುವಾಗ ನನಗೆಲ್ಲ ಗೊತ್ತು, ರಘು ಆವತ್ತೇ ಹೇಳಿದ್ದಾನೆ, ಆದರೆ ನೀನು ಅವನ ಮಾತನ್ನು ಕೇಳಿಲ್ಲ. ಆದರೆ ಯಾಕೆ ಎಲ್ಲರೂ ಮೋಸ ಮಾಡಿದರು? ಯಾರೂ ಮೋಸ ಮಾಡಿಲ್ಲ, ಸಂದರ್ಭ ಹಾಗಿತ್ತು. ನೀವಾದರೂ ಹೇಳಬೇಕು ನನಗೆ, ನೀವು ಹೇಳಿಲ್ಲ ಅಂದರೆ ನೀವು ನನಗೆ. ನಾನ್ಯಾಕೆ ನಿನಗೆ ಮೋಸ ಮಾಡಲಿ? ಅಷ್ಟು ಕ್ಲೋಸ್ ಫ್ರೆಂಡ್ ಮಾತೇ ನಂಬಲಿಲ್ಲ ಅಂದರೆ ನನ್ನ ಮಾತು ಹೇಗೆ ನಂಬ್ತೀಯಾ? ಮತ್ತೆ ಇದರಲ್ಲಿ ನನ್ನ ಸ್ವಾರ್ಥ ಇದೆ ಅಂತ ಅಂದರೆ. ಆದರೆ ಅತ್ತೆ ಮಾವ ಯಾಕೆ ಹೇಳಿಲ್ಲ? ನಿಮ್ಮ ತಾಯಿ ಭಯಕ್ಕೆ. ನಿಮ್ಮ ತಾಯಿ ಮದುವೆ ಫಿಕ್ಸ್ ಮಾಡುವಾಗಲೇ ಸಚಿನ್ಗೆ ಈ ವಿಷಯವಾಗಿ ತುಂಬ ಸಲ ಕೇಳಿದ್ದಾರೆ. ಅದಕ್ಕೆ ಆಂಟಿ ಅಂಕಲಿಗೆ ಭಯ ಇತ್ತು. ಮುಚ್ಚಿಟ್ಟು ಮದುವೆ ಮಾಡಿ ಈಗ ಹೇಳಿದರೆ ಕೋಪ ಮಾಡ್ಕೋತಾರೆ ಅಂತ ಈವರೆಗೂ ನಿಮ್ಮ ತಂದೆ ತಾಯಿಗೆ ಗೊತ್ತಿಲ್ಲ. ಅಜಯ್ಗೆ ನಾನೇ ಕೇಳಿದಾಗ ಹೇಳಿದ ಮಾತಿದು. ಅರ್ಜುನ್ ಮುಖ ನೋಡಿ ಅಳುತ್ತಾ ಅಲ್ಲೇ ಮಲಗುವಳು. ಅಳಬೇಡವೇ, ನನಗೆ ದುಃಖ ಆಗುತ್ತೆ, ಪ್ಲೀಸ್ ಕಣೇ. ಆದರೆ ಆ ಎರಡು ವರ್ಷ ನಾನು ಅವರನ್ನು ಎಷ್ಟು ಪ್ರೀತಿ ಮಾಡಿದ್ದೇನೆ ಗೊತ್ತಾ? ಅವರಿಗೆ ನಾನು ಇಷ್ಟನೇ ಇಲ್ಲ, ಆದರೂ ನಾನು ಪ್ರೀತಿ ಮಾಡಿದೆ. ನನ್ನ ಪ್ರೀತಿಗೆ ಬೆಲೆನೇ ಇಲ್ವಾ? ನನ್ನ ಮನಸ್ಸಿನ ಜೊತೆ ಆಟವಾಡಿದರು. ನನ್ನ ಫ್ರೆಂಡ್ಸ್ ಎಲ್ಲ ಮುಂದೆ ಕಲಿಯುವಾಗ ನಾನು ಜೀವನವನ್ನು ಹಾಳಾಯಿತು, ಎಜುಕೇಷನ್ ಇಲ್ಲವಾಯಿತು. ಯಾರಿಗೆ ಬೈಯಲಿ? ಬೇಗ ಮದುವೆ ಮಾಡಿದ್ದಕ್ಕೆ ಅಮ್ಮನಿಗೆ ಬೈಯಬೇಕಾ? ಅಥವಾ ಪ್ರೀತಿ ಇಲ್ಲದ ಮದುವೆ ಆಗಿ ಆವತ್ತೇ ಸತ್ತು ಹೋದ ಸಚಿ ಮೇಲೆ ಕೋಪ ಮಾಡ್ಕೋಬೇಕಾ? ಇಲ್ಲ ರಘು ಎಷ್ಟು ಹೇಳಿದ್ರೂ ಅವನ ಮಾತು ಕೇಳದೆ ನನಗೆ ನಾನೇ ಹೊಡ್ಕೋಬೇಕಾ? ಹೇಳಿ, ಯಾರ ಮೇಲೆ ಕೋಪ ಮಾಡ್ಕೋಬೇಕು? ಎಲ್ಲವೂ ನನ್ನ ಹಣೆ ಬ ಅಂತ ಹೇಳ್ತಾ ಇರಬೇಕಾದ್ರೆ ಅರ್ಜುನ್ ಅವಳ ಬಾಯಿ ಬಾಯಿಗೆ ಕೈ ಇಟ್ಟು, ಆ ಮಾತನ್ನು ಮಾತ್ರ ಅನ್ಬೇಡ, ನನಗೆ ನೋವಾಗುತ್ತೆ. ಆರು ಏನು ಮಾತಾಡದೆ ಸುಮ್ಮನೆ ಅಲ್ಲೇ ಮಲಗುವಳು. ಅರ್ಜುನ್ಗೆ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಎನ್ನುವುದು ತಿಳಿಯದೆ ಎದ್ದು ಹೋಗಿ ರಘುಗೆ ಫೋನ್ ಹಚ್ಚಿ ನಡೆದ ವಿಚಾರವನ್ನು ತಿಳಿಯುವನು. ಸ್ವಲ್ಪ ಹೊತ್ತು ಒಂಟಿಯಾಗಿ ಬಿಡಿ, ಆಮೇಲೆ ತನಗೆ ತಾನೇ ಸಮಾಧಾನ ಮಾಡ್ಕೋತಾಳೆ. ತುಂಬ ದುಃಖ ಆಗಿದೆ. ಆದರೆ ಸುಶೀಲಾ ಆಂಟಿಗೆ ಏನು ಹೇಳಬೇಡಿ, ಅವರು ಕೋಪ ಮಾಡ್ಕೋತಾರೆ. ಇಲ್ಲ ಬೇಡ, ನಾನು ಅದನ್ನೇ ಹೇಳೋಕ್ಕೆ ಫೋನ್ ಮಾಡಿದ್ದು. ಅತ್ತೆಗೆ ವಿಷಯ ಹೇಳಬೇಡ, ಅದರಿಂದ ಅಜಯ್ ಮೇಲೆ ಕೋಪ ಮಾಡಿಕೊಂಡ್ರೆ ಮತ್ತೆ ರಿಲೇಷನ್ ಹಾಳಾಗುತ್ತೆ. ಸರಿ ಬಾವ, ಹೇಳಲ್ಲ. ಅವಳಿಗೆ ಮದುವೆ ಕೆಲಸ ಹಚ್ಚಿ, ಏನಾದರೂ ಕೆಲಸದಲ್ಲಿ ಇದ್ದರೆ ತಾನೇ ಮರೆಯುತ್ತಾಳೆ. ಸರಿ, ಹಾಗೆ ಮಾಡ್ತೀನಿ ಎಂದು ಫೋನ್ ಕಟ್ ಮಾಡಿ ಆರು ನೋಡಿದಾಗ ಅವಳು ಕಾಣದೆ ಗಾಬರಿಯಾಗಿ ಹುಡುಕಾಡುವಾಗ ಗೀತಾ ಎದುರಾದಾಗ, ಗೀತಾ, ಆರು ನೋಡಿದ್ಯಾ? ಹ್ಞೂ, ಟೆರೆಸ್ಸಿಗೆ ಹೋದರು. ಮುಖ ಎಲ್ಲ ಒಂಥರ ಆಗಿತ್ತು, ಜಗಳ ಮಾಡಿದ್ರಾ? ಅತ್ತಿದ್ದಾರೆ. ಗೀತಾ ಮಾತು ಕೇಳದೆ ಓಡಿ ಟೆರೆಸ್ಸಿಗೆ ಹೋದಾಗ ಅಲ್ಲಿ ಆರು ಸುಮ್ಮನೆ ಕುಳಿತಾಗ ಅವಳ ಹೆಗಲು ಬಳಸಿದಾಗ ತಿರುಗಿ ಅರ್ಜುನ್ ಮುಖ ನೋಡಿ ವಿಷಾದವಾಗಿ ನಕ್ಕು, ನಾನು ಸಾಯಲ್ಲ, ನನಗೆ ಸ್ವಲ್ಪ ಒಂಟಿಯಾಗಿ ಇರಬೇಕು ಅಂತ ಅನ್ನಿಸ್ದಾಗೆಲ್ಲ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಆದರೆ ನನ್ನ ಪಾಲಿಗೆ ಯಾವ ದೇವರು ಇಲ್ಲ, ಏನೂ ಇಲ್ಲ, ಎಲ್ಲ ಸುಳ್ಳು. ಜಗತ್ತಿನಲ್ಲಿ ಎಲ್ಲರೂ ಸ್ವಾರ್ಥಿಗಳೇ, ತಮ್ಮದಷ್ಟೇ ವಿಚಾರ ಮಾಡ್ತಾರೆ. ಆಗ ಅರ್ಜುನ್, ಆರೋಗ್ಯ ಕೆಡಿಸಿಕೊಳ್ತೀಯ, ಯಾಕೆ ಯೋಚನೆ ಮಾಡೋದು? ಮನೆಯಲ್ಲಿ ಮದುವೆ ಇದೆ, ನೀನು ಓಡಾಡಿ ಮಾಡೋದಲ್ವಾ? ಗೀತಾಗೆ ಏನಾದರೂ ಹೆಲ್ಪ್ ಬೇಕಿದ್ರೆ ಮಾಡು, ಅಂದರೆ ಎಲ್ಲ ಮರೆತು ನೀನು ಚೆನ್ನಾಗಿ ಇರ್ತೀಯ. ನಿಮ್ಮ ಸಹನೆನ ಮೆಚ್ಚುವಂಥದ್ದೇ. ಅಜಯ್ ಮಾತು, ನಮ್ಮದು ಮದುವೆ ಆಯಿತು, ಅಜಯ್ಗೆ ಇನ್ನೂ ಸ್ವಲ್ಪ ದಿನದಲ್ಲಿ ಮಗು ಆಗುತ್ತೆ, ನಿಮಗೂ ಬೇಕು ಅಂತ ಅನ್ನಿಸಲ್ವಾ? ಇಬ್ಬರಿಗೂ ಒಪ್ಪಿಗೆ ಬೇಕು, ಅದಕ್ಕಿಂತ ಮನಸ್ಸು ಒಂದಾಗಬೇಕು. ನೀನು ಸ್ವಲ್ಪ ದಿನದಲ್ಲಿ ಸುಧಾರಿಸ್ತೀಯ, ಆ ನಂಬಿಕೆ ನನಗಿದೆ. ಈಗ ಬಾ, ಕೆಳಗೆ ಹೋಗೋಣ, ಒಬ್ಬಳೇ ಕೂಡೋದು ಬೇಡ, ತುಂಬ ಟೈಮ್ ಆಯಿತು, ಊಟ ಮಾಡಿ ಮಲಗುವಂತೆ ಅಂದಾಗ, ಯಾವ ಊಟನೂ ಬೇಡ, ಏನೂ ಬೇಡ, ನಾನು ಹಾಗೆ ಮಲಗ್ತೀನಿ ಎಂದು ಒಳಗೆ ಬಂದಾಗ ವೆಂಕಟೇಶ್ ಅವರು ಆರು ಊಟಕ್ಕೆ ಬಾರಮ್ಮ ಎಂದು ಕರೆದಾಗ ಯಾಕೆ? ಇವತ್ತು ಗೀತಾ ಅಡುಗೆ ಮಾಡಿದ್ದಾಳೆ, ಟೇಸ್ಟ್ ನೋಡಬೇಕಂತೆ. ಬನ್ನಿ ಇಬ್ಬರು ಎಲ್ಲರೂ ಸೇರಿ ಊಟ ಮಾಡೋಣ. ನಮ್ಮ ಗೀತಾ ಅಡುಗೆ ಮಾಡಿದ್ದಾಳೆ ಅಂದರೆ ತುಂಬ ಡೆವಲಪ್ಮೆಂಟ್ ಆಗಿದ್ದಾಳೆ. ನಿನ್ನ ಫ್ರೆಂಡ್ಗೆ thanks ಹೇಳಬೇಕು. ಆರು ಯಾರು ಎನ್ನುವಂತೆ ನೋಡಿದಾಗ, ಹರೀಶ್ ಕಾಣಮ್ಮ, ಆಗಲೇ ಅಡಿಗೆ ಕಲಿಬೇಕು ಅಂತ ಹೇಳಿದನಂತೆ. ಅದಕ್ಕೆ ಇವತ್ತು ತಾನೇ ಅಡಿಗೆ ಮಾಡಿದ್ದಾಳೆ, ಬೇಗ ಬನ್ನಿ. ಹ್ಞೂ ಎಂದು ರೂಮಿಗೆ ಹೋಗಿ ಫ್ರೆಶ್ ಆಗಿ ಊಟಕ್ಕೆ ಹೊರಟಾಗ ಅರ್ಜುನ್ ಕೈ ಹಿಡಿದು, ಪ್ಲೀಸ್ ಕಣೆ, ನೀನು ಯಾಕೆ ಅತ್ತಿದ್ದು ಎಂದು ಕೇಳಿ ಎಲ್ಲ ವಿಷಯ ಅತ್ತೆ ಮಾವನಿಗೆ ಗೊತ್ತಾದರೆ ಅವರು ಅಜಯ್ ಮನೆಯವರ ಮೇಲೆ ಕೋಪ ಮಾಡ್ಕೋತಾರೆ. ಸುಮ್ಮನೆ ಸಂಬಂಧಗಳು ಹಾಳಾಗ್ತವೆ. ಅದಕ್ಕೆ ನೀನು ಅದಕ್ಕೆ ನಾನೇ ನಗು ಮುಖ ಹಾಕ್ಕೊಂಡು ಬಿಡಬೇಕು ಅಲ್ವಾ? ಹ್ಞೂ ಸರಿ, ಈಗ ಬನ್ನಿ. ಅಷ್ಟರಲ್ಲಿ ಆರು ಮೊಬೈಲ್ ರಿಂಗಾಗಿ ಆರು ರಿಸೀವ್ ಮಾಡಿದಾಗ ಹರೀಶ್ ಮಾತಾಡಿ, ಏನೇ ಗೀತಾ ಅಡಿಗೆ ಮಾಡಿದ್ದಾಳಂತೆ, ಹೇಗಿದೆ ಅಂತ ಒಂಚೂರು ಹೇಳೇ ಅಂದಾಗ, ನೋಡು ಹರೀಶ್, ನಾನು ಮಾತಾಡೋ ಮೂಡಲ್ಲಿ ಇಲ್ಲ, ಆಮೇಲೆ ಅವಳನ್ನು ಕೇಳು, ಇಲ್ಲ ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡು, ಮನೆಗೆ ಬಂದಮೇಲೆ ಮಾಡಿ ಹಾಕ್ತಾಳೆ, ಆವಾಗ ಹೇಗಿದೆ ಅನ್ನೋದನ್ನು ತಿಳ್ಕೊವಂತೆ, ಈಗ ಫೋನ್ ಕಟ್ ಮಾಡು ಎಂದು ಫೋನ್ ಬೆಡ್ ಮೇಲೆ ಬಿಸಾಕಿ. ಅದು ಹೇಗೆ ಗೀತಾ ಇಷ್ಟು ಬೇಗ ಎಲ್ಲ ಮರೆತು ಹರೀಶ್ ಜೊತೆ ನಗ್ತಾ ಮಾತಾಡ್ತಾಳೆ? ನಾನು ಅದೇ ರೀತಿ ಬದಲಾಗೋಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಯಾಕಂದರೆ ನೀನು ಅರುಂಧತಿ, ಎಲ್ಲರನ್ನ ಹಚ್ಚಿಕೊಳ್ಳೋದು ನಿನ್ನ ಗುಣ. ಅದಲ್ಲದೆ ಸಚಿನ್ ಒಳ್ಳೆಯವನು ಅಂತ ಗೊತ್ತು. ಈಗ ಬಾ ಊಟ ಮಾಡೋಣ ಎಂದು ಕೈ ಹಿಡಿದು ಕರೆದುಕೊಂಡು ಹೋಗುವನು. ಊಟಕ್ಕೆ ಕೂತಾಗ ಆರು ಏನೂ ಮಾತನಾಡದೆ ಊಟ ಮಾಡುವಾಗ, ಯಾಕತ್ಗೆ ರುಚಿಯಾಗಿಲ್ವಾ? ಹ್ಞೂ ಎಲ್ಲ ಚೆನ್ನಾಗಿದೆ, ಯಾಕೋ ಮಾತಾಡ್ತಾನೇ ಇಲ್ಲ, ಮುಖ ಒಂಥರ. ಅಷ್ಟರಲ್ಲಿ ಆರು ಕೈತೊಳೆದು ಎದ್ದು ಹೋಗುವಳು. ಎಲ್ಲರೂ ಆರು ಹೋದ ದಿಕ್ಕನ್ನು ನೋಡುವಾಗ ಅರ್ಜುನ್ ನಡೆದ ಘಟನೆಯನ್ನು ಹೇಳುವನು. ಯಾಕಣ್ಣ ಇಷ್ಟೊಂದು ದುಃಖ ಪಡ್ತಿದ್ದಾಳೆ, ಖುಷಿ ಪಡೋದಲ್ವಾ? ಆದರೆ ತಾನು ಎಷ್ಟು ಪ್ರೀತಿ ಮಾಡಿದೆ, ತನಗೆ ಎಲ್ಲರೂ ಮೋಸ ಮಾಡಿದರು ಅಂತ ಕೋಪ ಬಂದಿದೆ. ಸ್ವಲ್ಪ ದಿನ ಬಿಟ್ಟರೆ ತಾನೇ ಸರಿ ಹೋಗ್ತಾಳೆ. ಅಮ್ಮ ಅವಳಿಗೆ ಏನಾದರೂ ಕೆಲಸ ಹೇಳು, ಕೆಲಸ ಮಾಡ್ತಾ ತಾನೇ ಮರಿತಾಳೆ. ಅಣ್ಣ ನಾಳೆ ಪಾರ್ಲರ್ಗೆ ಹೋಗಬೇಕು, ಕರ್ಕೊಂಡು ಹೋಗ್ಲಾ? ಹಾಂ ಹೋಗು, ಆದರೆ ಹಂಗಿಸಿ ಮಾತಾಡಬೇಡ, ಅವಳ ಮನಸ್ಸಿಗೆ ನೋವು ಕೊಡಬೇಡ. ಈಗ ಕೋಪದಲ್ಲಿ ಹರೀಶ್ಗೆ ಬೈದಿದ್ದಾಳೆ. ಹ್ಞೂ ಸರಿ, ಏನೂ ಅನ್ನಲ್ಲ. ಹರೀಶ್ಗೆ ನನಗಿಂತ ಅತ್ತಿಗೆ ಬಗ್ಗೆ ಜಾಸ್ತಿ ಕಾಳಜಿ.
ಇಲ್ ಇವೆಲ್ಲ ಜಲಸ್ ಬಿಟ್ಟಾಕು. ಯಾರಿಗೆ ಎಷ್ಟು ಪ್ರೀತಿ ತೋರಿಸಬೇಕು ಅನ್ನೋದು ಗೊತ್ತಿರುತ್ತೆ. ಹರೀಶ್ ಆರು ಇಬ್ಬರು ಕ್ಲಾಸ್ಮೇಟ್ ಅದಕ್ಕೆ. ಲಕ್ಷ್ಮಿ, ಮತ್ತೆ ಇದೇ ವಿಷಯಕ್ಕೆ ಆರುಗೆ ಏನಾದರೂ ಅಂದೆ ಅಂದರೆ ನಾನೇ ನಿಂಗೆ ಹೊಡಿಬೇಕಾಗುತ್ತೆ. ಆರುಗೆ ಬೀಳ್ತಾವಲ್ಲ ಆ ಥರ. ಹಾಂ, ಅತ್ತಿಗೆಗೆ ಯಾಕೆ ಹೊಡೆಯೋದು ಎನ್ನುತ್ತಾ ಅರ್ಜುನ್ ಮುಖ ನೋಡಿದಾಗ, ನಾನಲ್ಲ ಅವರ ಅಮ್ಮ ಹೊಡಿತಾರೆ. ಅತ್ತಿಗೆ ಕೋಪ ಮಾಡ್ಕೊಳ್ಳಲ್ವಾ? ಇಲ್ಲ, ಅಮ್ಮನಿಗೆ ಹೊಡೆಯೋಕೆ ಹಕ್ಕಿದೆ ಅಂತಾಳೆ.